Audio Jungle.
Hukkeri ತಾಲೂಕಿನ ಬಾಡ್ ಗ್ರಾಮದ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಪದಾಧಿಕಾರಿ ಆದಂಥ ಶ್ರೀ ಪ್ರಕಾಶ್ ಮೈಲಾಕೆ ಅವರು ಇಂದು ಆಹಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ KH Muniyappa ಇವರಿಗೆ ಮನವಿ ಸಲ್ಲಿಸಿ, ಗ್ರಾಮ ಅನ್ನದಲ್ಲಿ ದುಡ್ಡು ಕೊಟ್ಟರೆ ಬಿಪಿಎಲ್ ಪಡಿತರ ಚೀಟಿ ದೊರೆಯುತ್ತವೆ ಎಂಬ ದೂರವನ್ನು ಅವರಿಗೆ ನೀಡುತ್ತಾರೆ. ಈ ದೂರದ ಮೇಲೆ ಅವರ ಕ್ರಮ ಕೈಗೊಳ್ಳಬೇಕೆಂದು ಅವರು ಮನವಿ ಮಾಡಿಕೊಂಡಿರ್ತಾರೆ. ಹಾಗಾದರೆ ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. TEJ PRABHU NEWS, Sankeshwar.
Prakash Yallappa ಮೈಲಾಕೆ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಚಿಕ್ಕೋಡಿ ಜಿಲ್ಲಾ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಉಪಾಧ್ಯಕ್ಷನಾಗಿ ಇವತ್ತಿನ ದಿವಸ ನಮ್ಮ ನೆಚ್ಚಿನ ನಾಯಕರಾದಂಥ ಮುನಿಯಪ್ಪ ಸರ್, ಆಹಾರ ಮಂತ್ರಿಗಳು ಇವತ್ತು ಸಂಕೇಶ್ವರ ಇದಕ್ಕೆ TAPMCಗೆ ವಿಸಿಟ್ ಬಂದಿದ್ದರು. ನನಗೂ ಕೂಡ ಫೋನ್ ಮುಖಾಂತರ ಮಾಹಿತಿ ಬಂದಾಗ ನಾನು ಇವತ್ತು ಇಲ್ಲಿ ಹಾಜರಾಗಿದ್ದೆ. ಇವತ್ತು ಬಂದಾಗ ಸಾಹೇಬರಿಗೆ ನಾವು ಒಂದು ವಿನಂತಿ ಕೇಳಿದ್ನು. ಆಹಾರ ಇಲಾಖೆ ಅಂತಂದರೆ ಫುಡ್ ಇಲಾಖೆಯಿಂದ ಪ್ರತಿ ಫಲಾನುಭವಿ ಏನು ಹೊಸ ಅರ್ಜಿ ಹಾಕಿದಾರೋ ಅವ್ರು ಏನು ಮಾಡ್ಯಾರ ರೀ, ಗ್ರಾಮವನ್ನು ಆಪ್ರೇಟರ್ಗಳ ಮುಖಾಂತರ ಫುಡ್ ಇನ್ಸ್ಪೆಕ್ಟರ್ಗಳು ಅಥವಾ ಅಲ್ಲಿ ಆಪ್ರೇಟರ್ಗಳು ಕೂಡ್ಕೊಂಡು ಪ್ರತಿ ಫಲಾನುಭವಿಗೆ 4,500 ರೂಪಾಯಿ ನೀವು ಕೊಟ್ಟರೆ ನಿಮಗೆ ಪಡಿತರ ಚೀಟಿ ಬಿಡಿಸುವಂಥ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಏನು ಅದ ಅರ್ಜಿ ಹಾಕಿದಾರಲ್ಲ ಫಲಾನುಭವಿ, ಅರ್ಜಿದಾಗ ಫಲಾನುಭವಿ ಮೊಬೈಲ್ ನಂಬರ್ ಐತಿ. ಆ ಮೊಬೈಲ್ ನಂಬರ್ಗೆ ಸ್ವತಃ ಕಾಲ್ ಮಾಡತ್ತಾರೆ ಆಪ್ರೇಟರ್ಗಳು. ಕಾಲ್ ಮಾಡಿ ಇಷ್ಟು ದುಡ್ಡು ತಂದು ಕೊಡ್ರಿ, ನಿಮಗೆ ಹೊಸ ಪಡಿತರ ಚೀಟಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದನ್ನು ನಾವು ಫುಡ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದಾಗ ಫುಡ್ ಇನ್ಸ್ಪೆಕ್ಟರ್ ಆ ಆಪ್ರೇಟರ್ಗಳ ಮೇಲೆ ಹಾಕ್ತಾರೆ, ಇಲ್ಲಕ್ಕೆ ಆ ಮತ್ತೊಬ್ಬ ಫುಡ್ ಇನ್ಸ್ಪೆಕ್ಟರ್ ಮಾಡತ್ತಾನ, ಈ ಫುಡ್ ಮತ್ತೊಬ್ಬ ಫುಡ್ ಇನ್ಸ್ಪೆಕ್ಟರ್ ಕೇಳಿದ್ರೆ ಆ ಫುಡ್ ಇನ್ಸ್ಪೆಕ್ಟರ್ ಮಾಡತ್ತಾನ. ಅದಕ್ಕೆ ಇವತ್ತು ಮಾನ್ಯ ಆಹಾರ ಸಚಿವರ ಗಮನಕ್ಕೆ ತಂದು ಆಹಾರ ಸಚಿವರು ನಮ್ಗೆ ತಕ್ಷಣ ಅದನ್ನ ಕ್ರಮ ತಗೋರಕ್ಕೆ JD ಅವರಿಗೆ ಹೇಳಿದರು. ನನಗೂ ಕೂಡ 3 ಬಾರಿ ಹೋಗೋ ಮುಂಚೆ, ಅಧಿವೇಶನಕ್ಕೆ ಹೋಗೋ ಮುಂಚೆ ಹೇಳಿದ್ರು, ಏನಿಲ್ಲ ಮತ್ತು ಆ ಫಲಾನುಭವಿ ಕಡೆಯಿಂದ ನಮ್ಗೆ ಅರ್ಜಿ ಕೊಡಿಸ್ರಿ, ಅದನ್ನು ತನಿಖೆ ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ, ಯಾರು ತಪ್ಪಿತಸ್ಥರದಾರ ಅವರು ಶಿಸ್ತು ಕ್ರಮ ತಗೋತೀವಿ ಅಂತಂದ್ರೆ ಅದಕ್ಕೆ ನಾವು ಮುಂದಿನ ದಿನಗಳು ಅವರಿಗೆ ಫಲಾನುಭವಿ ಕಡೆಯಿಂದ ಅವ್ರಿಗೆ ಅರ್ಜಿ ಕೊಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.